ನಮಸ್ಕಾರ ಎಲ್ರಿಗೂ, ನಾನು ಬೇಕರಿಗಳಲ್ಲಿ ಮಾಡೋ ನಿಪ್ಪಟ್ಟನ್ನ ನೀವು ಮನೇಲೇ ರೆಡಿ ಮಾಡ್ಬೋದು. ಕೆಲವೇ ಸಾಮಗ್ರಿಗಳು ಬೇಕಾಗುತ್ತೆ, ಈಸಿಯಾಗಿ ರೆಡಿ ಮಾಡ್ಕೊಳ್ಬೋದು. ಹೇಗ್ ಮಾಡ್ಬೋದು, ಅದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು ಅನ್ನೋದನ್ನ ನೋಡೋಣ. ಅಕ್ಕಿ ಹಿಟ್ಟು ಎರಡೂವರೆ ಕಪ್, ನೆಲಗಡಲೆ ಬೀಜ ಅಂದ್ರೆ ಶೇಂಗಾ ಬೀಜನ ಹುರ್ಕೊಂಡು ಸಿಪ್ಪೆ ತೆಗೆದು ರೆಡಿ ಮಾಡಿಟ್ಕೊಂಡಿದ್ದೀನಿ. ಇದೊಂದು ಅರ್ಧ ಕಪ್ ಇದೆ. ಹುರಿಗಡ್ಲೆ ಅರ್ಧ ಕಪ್, ಒಂದು ಎರಡು ಟೀ ಸ್ಪೂನ್ ಅಷ್ಟು Chilli Flakes ಇದೆ, ಅಂದ್ರೆ ಮೆಣಸಿನ್ಕಾಯಿನ ಒಣಮೆಣಸಿನ್ಕಾಯಿನ ತರಿ ತರಿಯಾಗಿ ಪುಡಿ ಮಾಡ್ಕೊಂಡಿದ್ದೀನಿ. ಬಿಳಿ ಎಳ್ಳು ಒಂದು ಟೀ ಸ್ಪೂನ್, ಹಿಂಗು ಕಾಲು ಟೀ ಸ್ಪೂನ್, ಜೀರಿಗೆ ಒಂದು ಟೀ ಸ್ಪೂನ್, ಸ್ವಲ್ಪ ಕರ್ಬೇವಿನ ಸೊಪ್ಪನ್ನ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ.
Sunflower Oil ಕಾಲು ಕಪ್,
ರುಚಿಗೆ ತಕ್ಕಷ್ಟು ಉಪ್ಪು, nippattu ಹುರಿಯೋದಿಕ್ಕೆ ಬೇಕಾಗುವಷ್ಟು ಎಣ್ಣೆ. ಎಲ್ಲಕ್ಕಿಂತ ಮೊದಲು ಕಡಲೆ ಬೀಜ ಮತ್ತು ಹುರಿಗಡ್ಲೆನ ತರಿ ತರಿಯಾಗಿ ಪುಡಿ ಮಾಡ್ಕೊಳ್ಳೋಣ.
ಒಂದು ದೊಡ್ಡ ಪಾತ್ರೆಗೆ ತರಿತರಿಯಾಗಿ ಪುಡಿ ಮಾಡ್ಕೊಂಡಿರೋ ಕಡಲೆ ಬೀಜ
ಹುರಿಗಡ್ಲೆನು,
ಪಾತ್ರೆಗೆ ಹಾಕ್ಕೊಳ್ಳೋಣ.
ಅಕ್ಕಿ ಹಿಟ್ಟು, Chilli Flakes, ಎಳ್ಳು, ಜೀರಿಗೆ, ಕರ್ಬೇವಿನ ಸೊಪ್ಪು, ಹಿಂಗು, ರುಚಿಗೆ ತಕ್ಕಷ್ಟು ಉಪ್ಪು.
ಕಾಲು ಕಪ್ ಎಣ್ಣೆ ಬಿಸಿ ಮಾಡೋಣ.
ನೋಡಿ, ಎಣ್ಣೆ ಬಿಸಿಯಾಗಿದೆ. ಇದನ್ನ ಇವಾಗ ಹಿಟ್ಟಿನ ಜೊತೆ ಮಿಕ್ಸ್ ಮಾಡ್ಕೊಳ್ಳೋಣ. ಹಿಟ್ಟಿನ ಜೊತೆ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು.
ನೋಡಿ, ಈ ಥರ ಪ್ರೆಸ್ ಮಾಡಿದರೆ ಈ ಥರ ಗಟ್ಟಿ ಆಗಬೇಕು. ಈಗ ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ರೊಟ್ಟಿ ಹಿಟ್ಟಿನ ಹದಕ್ಕೆ ನಾದ್ಕೊಳ್ಳೋಣ.
ಒಂದು ಸ್ವಲ್ಪ ಎಣ್ಣೆ ಹಚ್ಕೊಳ್ಳಿ ಎರಡು ಪ್ಲಾಸ್ಟಿಕ್ ಮೇಲೆ.
ಎರಡು ಪ್ಲಾಸ್ಟಿಕ್ ಶೀಟ್ ಮಧ್ಯ ಈ ಥರ ಹಿಟ್ಟು ಇಟ್ಕೊಂಡು ಲಟ್ಟಿಸ್ಕೊಳ್ಳೋಣ.
ಇದನ್ನ ಒಂದು ಮೀಡಿಯಂ ಹದಕ್ಕೆ ಲಟ್ಟಿಸ್ಕೊಳ್ಳಿ. ಎಕ್ಸ್ಟ್ರೀಮ್ ತೆಳು ಮಾಡಿದ್ರೆ ನಿಮಗೆ ತೆಗೆಯೋದಿಕ್ಕೆ ಕಷ್ಟ ಆಗುತ್ತೆ, ಯಾಕಂದ್ರೆ ಇದರಲ್ಲಿ ಅರ್ಧ ಅರ್ಧ ಕ್ರಷ್ ಮಾಡಿ ಹಾಕಿರೋ ಶೇಂಗಾ ಬೀಜ ಮತ್ತೆ ಹುರಿಗಡ್ಲೆ ಇದೆಯಲ್ಲ, ಹಾಗಾಗಿ ಪೂರ್ತಿ ಹಾಳೆ ಅಷ್ಟು ತೆಳು ಮಾಡಕ್ ಹೋದ್ರೆ ನಿಮ್ಗೆ ಕಟ್ ಮಾಡೋದಕ್ಕೆ ಕಷ್ಟ ಆಗುತ್ತೆ.
ಯಾವುದಾದ್ರೂ ಶಾರ್ಪ್ ಇರೋ ವಸ್ತು ತಗೊಂಡು ಈ ಥರ ಕಟ್ ಮಾಡ್ಕೊಳ್ಳಿ.
ನೋಡಿ,
ಸ್ವಲ್ಪ ಎಣ್ಣೆ ಬಿಸಿ ಮಾಡಿ ಗೋಲ್ಡನ್ ಬ್ರೌನ್ ಆಗೋ ತನಕ, ಅಂದರೆ ಹೊಂಬಣ್ಣ ಆಗೋ ತನಕ ಫ್ರೈ ಮಾಡಿ ತೆಗೀರಿ.
Nippattu ರೆಡಿ ಮಾಡೋದು ನೀವು ಅಂದ್ಕೊಳ್ಳೋದ್ಕಿಂತ ಈಸಿ ಇದೆ ಅಲ್ವಾ? ಮನೇಲಿ ಒಂದ್ಸಲ ಟ್ರೈ ಮಾಡಿ ನೋಡಿ. ನಿಮಗೆ ಇಷ್ಟ ಆದರೆ ನನಗೆ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ನಿಮಗೆ ನನ್ನ recipe ಗಳು ಇಷ್ಟ ಆದರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದ್ಸಲ ಭೇಟಿಯಾಗೋಣ ಇನ್ನೊಂದು ಹೊಸ recipe ಜೊತೆ. ನಮಸ್ಕಾರ.